ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ಐದೇ ನಿಮಿಷ ಟೇಸ್ಟಿಯಾಗಿ ಬಿಸಿ ಬಿಸಿ rasam ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಇದು ಫೇಸ್ಬುಕ್ಕು, ಇನ್ಸ್ಟಾಗ್ರಾಮು, ಯೂಟ್ಯೂಬು ಎಲ್ಲ ಟ್ರೆಂಡಿಂಗ್ ಇರೋವಂತಹ rasam.
Hi hello friends, welcome to Gayithri Ammu Kannada Vlogs channel. ಎಲ್ಲರೂ ಹೇಗಿದ್ದೀರಾ? ಆರಾಮಾಗಿದ್ದೀರಾ? ನಾನು ತುಂಬಾ ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಸೊ ಇವತ್ತು ಈವ್ನಿಂಗ್ ಆರು ಗಂಟೆಗೆ ನಾನು ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನನ್ನ ಮಗಳು ಇಲ್ಲೇ ಕುತ್ಕೊಂಡು ಆಟ ಆಡ್ತಾ ಇದ್ದಾಳೆ. ಇವತ್ತು ಗುರುವಾರದ ವ್ಲಾಗ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ಸೊ ಬ್ಯಾಕ್ ಟು ಬ್ಯಾಕ್ ಮಾಡ್ತಾನೆ ಇದ್ದೀನಿ. ಟೈಮ್ ಸಿಕ್ಕಿದಾಗೆಲ್ಲ ನಾನು ವ್ಲಾಗ್ಸ್ ಮಾಡ್ತಾ ಇದ್ದೀನಿ, ಸ್ವಲ್ಪ ಚಾನಲ್ ಗ್ರೋತ್ ಆಗಲಿ ಅಂತ. ಅಮ್ಮ ಹೊಡಿಬೇಡ ಬುಜ್ಜು, ಹೊಡಿಬೇಡ, ಹಬ್ಬ ಆಗುತ್ತೆ, ಹೊಡಿಬಾರ್ದು ನೋಡು, ಅವರೆಲ್ಲ ನೋಡಿದ್ರೆ ಬೈತಾರೆ ನಿಂಗೆ. ಹ್ಞೂ ನೋಡು ಬೈತಾರೆ. ಇಲ್ಲ ಆಟ ಆಡ್ಕೊ ನೀನು. ಹ್ಞೂ ಅಲ್ಲಿ ಅಲ್ಲಿ ಹೊಡಿಬಾರ್ದಮ್ಮ, ಹಬ್ಬ ಆಗುತ್ತೆ. ಏ ಬುಚ್ಚಿ, ಏ ಬುಚ್ಚಿ, ಏ ಬುಚ್ಚಿ, ಬಚ್ಚಿಕ ಬಚ್ಚಿಕ, ಏ ಬುಚ್ಚಿ. ಭಯ ಫ್ರೆಂಡ್ಸ್, ಹೊಡೆದ್ಬಿಡ್ತಾಳೆ ಅಂತ. ಏನು ಸಿಗುತ್ತೋ ಅದ್ರಲ್ಲಿ ಹೊಡೆದಾಕ್ಬಿಡ್ತಾಳೆ. ಅಮ್ಮು ನೀನು, ನಾನು ಹೇಳೋ, ನೀನು ಮಾತಾಡ್ತೀಯಲ್ಲ, ಮಾತಾಡು.
ಹಲೋ.
ಹಲೋ. ಆಮೇಲೆ ಅಪ್ಪ ಎಲ್ಲೋಗಿದ್ದಾರೆ? ಎಲ್ಲೋಗಿದ್ದಾರೆ? ತಾತ ಎಲ್ಲಿ? ತಾತ ಎಲ್ಲಿ? ಅಜ್ಜಿ ಎಲ್ಲಿ? ಎಲ್ಲಿ ಅಜ್ಜಿ? ಮಾಮ ಬ ಮಾಮ ಬಂದ್ರೆ ಏನ್ ಮಾಡ್ತೀಯಾ? ಅತ್ತ. ಚಿಕ್ಕಪ್ಪ ಬಂದ್ರೆ? ಚಿಕ್ಕಪ್ಪ ಬಂದ್ರೆ ಏನ್ ಮಾಡ್ತೀಯಾ?
ಆಪಾಯ್ತ.
ಅಹೋ, ಚಿಕ್ಕಪ್ಪಗೂ ಅತ್ತ ಮಾಡ್ತೀಯಾ? ಯಾಕೆ ಯಾಕೆ ಚಿಕ್ಕಪ್ಪಗೆ ಅತ್ತ ಮಾಡೋದು? ಹಾ, ಪಕ್ಷಿ, ಬರ್ಡ್. ಆಯ್ ಮಾಡೋಗು, ಆಯ್ ಮಾಡು, ಇಲ್ಲಿಂದನೇ ಆಯ್ ಮಾಡು. ಆ ಏನು
ಆಯ್.
ನೋಡಿದ್ರ ಫ್ರೆಂಡ್ಸ್, ಎಲ್ಲ ಅರ್ಥ ಆಗುತ್ತೆ ನನ್ನ ಮಗಳಿಗೆ. ಬುಚ್ಚಿ ಆಡ್ಬೇಕು ಅವಳಿಗೆ. ಏ ಬುಚ್ಚಿ, ಓಯ್ ಬುಚ್ಚಿ, ಓಯ್ ಬುಚ್ಚಿ.
ಫ್ರೆಂಡ್ಸ್, ಇವತ್ತು ಮಧ್ಯಾಹ್ನ ಏನು ಅಡುಗೆನೂ ಮಾಡಲಿಲ್ಲ. ಬೆಳಗ್ಗೆ ಮಾಡಿದ ಚಿತ್ರಾನ್ನನೇ ಮಧ್ಯಾಹ್ನಕ್ಕೂ ಆಯಿತು. ನೈಟ್ ಮಾತ್ರ ನಾನು ಅನ್ನ rasam ಮಾಡ್ಕೊತಾ ಇದ್ದೀನಿ. ಸೊ rasam ಗೆ ಏನೇನು ಬೇಕೋ ಎಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ಎರಡು ಹಸಿಮೆಣ್ಸಿನ್ಕಾಯಿ, ಜೀರಿಗೆ, ಒಂದು ನಾಲ್ಕೈದು ಮೆಣಸು, ಮತ್ತು ನಾಲ್ಕು ಬೆಳ್ಳುಳ್ಳಿ, ಟೊಮೊಟೊ, ಹಾಗೆ ಒಣಮೆಣ್ಸಿನ್ಕಾಯಿ ಒಂದೆರಡು, ಹಾಗೆ ಕರ್ಬೇವಿನ ಸೊಪ್ಪು, ಕೊತ್ತಂಬರಿ ಸೊಪ್ಪಿದ್ರೂ ಕೂಡ ಹಾಕೊಬೋದು, ಅದು ಕೂಡ ಒಳ್ಳೆ ಟೇಸ್ಟ್ ಬರುತ್ತೆ rasam ಗೆ ಹಾಕಿದ್ರೆ. ಇವಾಗ ನಾನು ಬೆಳ್ಳುಳ್ಳಿ ಮತ್ತು ಎರಡು ಮೆಣಸಿನ್ಕಾಯಿ ಹಾಗೆ ಎರಡು ಒಣಮೆಣ್ಸಿನ್ಕಾಯಿ ಕೂಡ ಹಾಕ್ಕೊತಾ ಇದ್ದೀನಿ ಫ್ರೆಂಡ್ಸ್. ಇದು ಹಾಗೆ ಫ್ರೆಂಡ್ಸ್, ಇವಾಗ ಶೇರ್ ಮಾಡ್ಕೊತಾ ಇದ್ದೀನಲ್ಲ, ಇದು ಇನ್ಸ್ಟಾಗ್ರಾಮಲ್ಲಿ ಫೇಸ್ಬುಕ್ಕಲ್ಲಿ ಎಲ್ಲ ಫುಲ್ಲು ಟ್ರೆಂಡಿಂಗ್ ಆಗಿರುವಂತಹ ರೆಸಿಪಿ. ಸೊ ನೀವು ಟ್ರೈ ಮಾಡಿ ನೋಡಿ. ಇವಾಗ ನಾನು ಕರ್ಬೇವಿನ ಸೊಪ್ಪು ಮತ್ತು ಮೆಣಸು ಜೀರಿಗೆ ಕೂಡ ಹಾಕ್ಕೊತಾ ಇದ್ದೀನಿ. ಹಾಗೆ ಹಚ್ಚಿಟ್ಕೊಂಡಿರೋಂಥ ಟೊಮೊಟೊ, ಅರ್ಧ ಟೊಮೊಟೊನ ನಾನು ಮಿಕ್ಸಿಗೆ, ಇನ್ನೊಂದು ಅರ್ಧ ಟೊಮೊಟೊನ ಒಗ್ಗರಣೆಗೆ ಇಟ್ಕೊತಾ ಇದ್ದೀನಿ. ಹಾಗೆ ಕರ್ಬೇವಿನ ಸೊಪ್ಪು ಒಗ್ಗರಣೆಗೆ ಇಟ್ಕೊಂಡಿದ್ದೀನಿ. ಇದಕ್ಕೆ ಕೊತ್ತಂಬರಿ ಹಾಕಬೇಕು, ಖಾಲಿ ಆಗೋಗಿತ್ತು, ಸೊ ಅದಕ್ಕೆ ನಾನು ಹಾಕಿಲ್ಲ. ಹುಣ್ಸೆಹಣ್ಣು ಹಾಕೋದು ಮರ್ತೋಗಿದ್ದೆ, ಹುಣ್ಸೆಹಣ್ಣು ಹಾಕಬೇಕು, ಅದಕ್ಕೆ ಹುಣ್ಸೆಹಣ್ಣು ಹಾಕ್ತಾಯಿದ್ದೀನಿ. ಈಗ ಒಗ್ಗರಣೆ ಹಾಕೊಳ್ಳೋಣ ಬನ್ನಿ. ಸೊ ತುಂಬ ಸಿಂಪಲ್, ಎರಡು ನಿಮಿಷದಲ್ಲಿ ಮಾಡಿಬಿಡ್ಬೋದು. ಇದು ತುಂಬ ಟೇಸ್ಟಿಯಾಗಿ ತುಂಬ ಚೆನ್ನಾಗಿರುತ್ತೆ. ಈಗ ನೋಡಿ ಎಣ್ಣೆ ಹಾಕ್ಕೊತಾ ಇದ್ದೀನಿ. ಎಣ್ಣೆ ಹಾಕ್ಕೊಂಡು ಸಾಸಿವೆ ಹಾಕ್ಕೊಬೇಕು.
ಸಾಸಿವೆ ಚೆನ್ನಾಗಿ ಚಿಟಪಟ ಅನ್ನೋವರೆಗೂ ವೆಯ್ಟ್ ಮಾಡಬೇಕು. ಅದಾದಮೇಲೆ ನಾನು ಇಲ್ಲಿ ಕರ್ಬೇವಿನ ಸೊಪ್ಪನ್ನ ಹಾಕ್ಕೊತಾ ಇದ್ದೀನಿ. ಸೊ ತೊಳೆದಿಟ್ಕೊಂಡಿರೋ ಕರ್ ಕರ್ಬೇವಿನ ಸೊಪ್ಪನ್ನ ಹಾಕ್ತಿರೋದ್ರಿಂದ ಒಂದು ಸ್ವಲ್ಪ ಜಾಸ್ತಿ ಸಿಡ್ತಾ ಇದೆ. ಈಗ ಒಂದು ಮೆಣಸಿನ್ಕಾಯಿ ಒಂದೆರಡು ಹಾಕ್ಕೊಬೇಕು. ನಾವು ಮಿಕ್ಸಿಗೂ ಹಾಕ್ಕೊಂಡಿದ್ದೀವಿ, ತುಂಬ ಖಾರ ಆಗ್ಬೋದು, ಸೊ ನೋಡ್ಕೊಂಡು ಹಾಕ್ಕೊಬೇಕು. ಈಗ ಟೊಮೊಟೊ ಟೊಮೊಟೊನೂ ಕೂಡ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ಸೊ ಟೊಮೊಟೊ ಚೆನ್ನಾಗಿ ಮೆತ್ತಗೆ ಫ್ರೈ ಆದಮೇಲೆ ನಾನಿವಾಗ ಇದಕ್ಕೆ ರುಬ್ಬಿಟ್ಕೊಂಡಿರೋಂತಹ ಮಿಕ್ಸಿಯಲ್ಲಿ ನಾವೇನು ಮಸಾಲೆ ರುಬ್ಬಿಟ್ಕೊಂಡಿದ್ದೀವೋ ಅದನ್ನು ಕೂಡ ಆ್ಯಡ್ ಮಾಡ್ಕೊತೀನಿ. ಸೊ ಫ್ರೆಂಡ್ಸ್, ಈ rasam ರೆಸಿಪಿ ಮಾತ್ರ ತುಂಬ ಚೆನ್ನಾಗಿರುತ್ತೆ. ಎರಡು ನಿಮಿಷದಲ್ಲಿ ಮಾಡ್ಕೊಬೋದು, ತುಂಬ ಟ್ರೆಂಡಿಂಗಲ್ಲಿದೆ. ನಾನು ಇನ್ಸ್ಟಾಗ್ರಾಮಲ್ಲಿ ನೋಡಿ ಮಾಡೋಣ ಅಂತ ಅಂದ್ಬಿಟ್ಟು ನಾನು ಇವಾಗ ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ಫಸ್ಟ್ ಟೈಮ್ ಮಾಡಿದ್ದೆ, ತುಂಬ ಇಷ್ಟ ಆಯಿತು. ನಮ್ಮ ಅಪ್ಪಗಂತೂ ತುಂಬ ಇಷ್ಟ ಆಯಿತು, ಮತ್ತೆ ಇನ್ನೊಂದು ಸರಿ ಮಾಡು ಅಂತ ಹೇಳಿದ್ರು. ಸೊ ಇನ್ಮೇಲೆ ಎರಡು ನಿಮಿಷದಲ್ಲಿ rasam ಆಗಬೇಕು ಅಂತಂದರೆ ನಾನು ಇದೇ ರೆಸಿಪಿನ ಮಾಡ್ಕೊತೀನಿ. ನೀವು ಒಂದ್ಸರಿ ಟ್ರೈ ಮಾಡಿ, ತುಂಬ ಚೆನ್ನಾಗಿರುತ್ತೆ. ಸೊ ಎಷ್ಟು ಬೇಕೋ ಅಷ್ಟು ನೀರು ಹಾಕ್ಕೊಂಡು ಚೆನ್ನಾಗಿ ಕಲಿಸ್ಕೊಬೇಕು. ಹುಣ್ಸೆಹಣ್ಣು ನಾನು ಕಡಿಮೆ ಹಾಕಿದ್ದೀನಿ, ಹುಣ್ಸೆಹಣ್ಣು ಇನ್ನೂ ಜಾಸ್ತಿ ಹಾಕ್ ಹಾಕಿದ್ರೆ ಇನ್ನೂ ಟೇಸ್ಟ್ ಬರುತ್ತೆ ನಮಗೆ. ಈಗ ಉಪ್ಪು ಹಾಕ್ಕೊಂಡೆ. ಈಗ ಒಂಚೂರು ಬೆಲ್ಲ ಆ ಟೇಸ್ಟ್ಗೆ, ಸೊ ಒಂಚೂರು ಹಾಕ್ಕೊಂಡು ಚೆನ್ನಾಗಿ ಕಲಿಸ್ಕೊತಾ ಇದ್ದೀನಿ. ಸೊ ಒಂದು ಐದು ನಿಮಿಷ ಕುದ್ಬಿಟ್ರೆ rasam ರೆಡಿ. ಬಿಸಿ ಬಿಸಿ rasam ಟೇಸ್ಟಿಯಾಗಿರುತ್ತೆ, ತುಂಬ ಚೆನ್ನಾಗಿ ಬರುತ್ತೆ. ನೋಡಿ ಎಷ್ಟು ಚೆನ್ನಾಗಿದೆ, ನೋಡ್ತಿದ್ರೆ ತಿನ್ನಬೇಕು ಅನಿಸುತ್ತೆ. ಸೊ ಬೆಳಗ್ಗೆ ಇದು ದೋಸೆ ಇತ್ತು, ಸೊ ಸ್ವಲ್ಪ ದೋಸೆ ಹಾಕ್ಕೊಂಡು ಹಾಗೆ ಬಿಸಿ ಬಿಸಿ ಅನ್ನಕ್ಕೆ rasam ಹಾಕ್ಕೊಂಡು ಒಂದು ದೋಸೆ ಹಾಕ್ಕೊಂಡು ಇವತ್ತು ರಾತ್ರಿ ಊಟ ಮಾಡ್ತಾಯಿದ್ದೀನಿ. ಇಷ್ಟೇ ಫ್ರೆಂಡ್ಸ್ ಇವತ್ತಿನ ವೀಡಿಯೋ. ಚೆನ್ನಾಗಿ ಅನ್ನಿಸ್ತಾ? ಈ ವಿಡಿಯೋ ಇಷ್ಟ ಆಯಿತಾ? ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ.
ಹಾಗೆ ಫ್ರೆಂಡ್ಸ್, ತುಂಬ ಬೇಜಾರಾಗುತ್ತೆ ಒಂದೊಂದು ಸರಿ. ನಾವೇನು ಅಂದ್ಕೊಂಡಿದ್ದೋ ಆಗೋದೇ ಇಲ್ಲ. ನಾವೊಂದು ಅಂದ್ಕೊಂಡ್ರೆ ಅದೇನೋ ಇನ್ನೊಂದು ಆಗುತ್ತೆ. ಸೊ ನಾವೊಂದು ಅಂದ್ಕೊಂಡ್ರೆ ದೈವ ಒಂದು ಬಯಸುತ್ತೆ. ಏನೋ ನಾವು ಕಷ್ಟಪಟ್ಟು ದುಡ್ದು ಬದುಕ್ತೀವಿ ಅಂತ ಅಂದ್ ಅಂದ್ಕೊಂಡ್ರು ಕೂಡ ನಾವು ಅಂದ್ಕೊಂಡಿದ್ದು ಯಾವ ಕೆಲಸನೂ ಆಗಲ್ಲ. ಯಾಕಪ್ಪ ಈ ಮಾತು ಹೇಳ್ತಾ ಇದ್ದೀನಿ ಅಂತಂದರೆ, ಸೊ ಇಲ್ಲೇ ಹಳ್ಳಿಯಲ್ಲಿ ನಾವೊಂದು ಸ್ವಂತ ಅಂಗಡಿ ಇಟ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಅಂಗಡಿ ಕೂಗ್ತಾರೆ. ಸೊ ಒಂದೊಂದು ಅಂಗಡಿ ಇರುತ್ತೆ, ಎಷ್ಟಕ್ಕೆ ಬೇಕೋ ಅಷ್ಟು ಕೂಗ್ಕೊಬೋದು. ಸೊ ನಾವು ನಾವೇನು ಅಂದ್ಕೊಂಡ್ವಿ ಅಂದರೆ, ನನ್ನ ಹಸ್ಬೆಂಡ್ ತುಂಬಾ ಪಾಪ ತುಂಬಾ ಟ್ರೈ ಮಾಡಿದ್ರು ಒಂದು ಅಂಗಡಿ ತೊಗೊಬೇಕಂತ. ತುಂಬ ಹೋಪ್ಸ್ ಇಟ್ಕೊಂಡಿದ್ರು. ದೇವ್ರ ಮೇಲೆಲ್ಲ ಭಾರ ಹಾಕಿ ಒಂದು ಸ್ವಂತ ಅಂಗಡಿ ಅಂತ ತಗೊಳ್ಳೋಣ ನನಗೂ ನನ್ನ ತಮ್ಮಂಗೂ ಅಂತ ಅಂದ್ಕೊಂಡಿದ್ರು. ಸೊ ಅದೇನಾಯಿತು ಅಂತಂದರೆ, ಅಲ್ಲಿ ಅಂದ್ಕೊಂಡು ಹೋಗಿದ್ದೆ ಒಂದು, ಆಗಿದ್ದೇ ಬೇರೆ. ಎಲ್ಲದಕ್ಕೂ ದುಡ್ಡಿರಬೇಕು, ದುಡ್ಡಿದ್ರೇ ದುನಿಯಾ ಅನಿಸುತ್ತೆ. ನಾವೆಷ್ಟು ಖರ್ಚು ಮಾಡ್ತೀವೋ ಅಷ್ಟು ಬಿಂದಾಸಾಗಿ ಬದುಕ್ಬೋದು ನಾವು. ಸೊ ದುಡ್ಡಿಲ್ಲ ಅಂತಂದರೆ ಅಷ್ಟೇ ಫ್ರೆಂಡ್ಸ್, ಈ ಜೀವನದಲ್ಲಿ ಬದುಕೋಕ್ಕೂ ಕಷ್ಟ. ಸೊ ನಾವೇನು ಅಂದ್ಕೊಂಡ್ವಿ ಅಂದರೆ, ನಮ್ಮ ಹತ್ರ ಇರೋ ಒಂದಿಷ್ಟು ಅಮೌಂಟಲ್ಲಿ ಆಗುತ್ತೆ ಅಂಗಡಿ, ಕೂಕ್ಕೊಬೋದು, ಅಂಗಡಿ ಸಿಗುತ್ತೆ ಅಂತೆಲ್ಲ ಅಂದ್ಕೊಂಡಿದ್ವಿ. ಬಟ್ ಅಲ್ಲೋದ್ಮೇಲೆ ಚಿಕ್ಕ ಅಂಗಡಿನೇ ಅಲ್ಲ, ಚಿಕ್ಕ ಅಂಗಡಿನೇ ಅಷ್ಟು ರೇಟು ನಮ್ಮ ಬಜೆಟ್ಗಿಂತ ಜಾಸ್ತಿ.
ಅಲ್ಲಿ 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 ಅಲ್ಲಿ
ಎಲ್ಲೋಗ್ಬೇಕು, ಅಲ್ಲಿ ಬೀಳ್ತೀಯ ನೋಡು, ಇದು ಎತ್ಕೊಂಬರೋ. ಅಯ್ಯೋ ಅಲ್ಲಿ ಬಿದ್ದೈತೆ, ಎತ್ಕೊಂಬ. ಸೊ ಫ್ರೆಂಡ್ಸ್, ಚಿಕ್ಕ ಅಂಗಡಿನೇ ನಾವು ಅಂದ್ಕೊಳ್ಳೋದಕ್ಕಿಂತ ಡಬ್ಬಲ್ ರೇಟಲ್ಲಿ ಹೊಟ್ಟೋಯ್ತು. ಇನ್ನು ನಾವು ದೊಡ್ಡ ಅಂಗಡಿ ತೊಗೊಳಕ್ಕಾಗಲ್ಲ ಅಂತ ಗೊತ್ತಾಯಿತು. ಸೊ ಎಲ್ಲ ರೇಟ್ಗಳು ಜಾಸ್ತಿ ಆಗೋಗ್ಬಿಟ್ಟಿದೆ ಫ್ರೆಂಡ್ಸ್.
ಅಮ್ಮ ಅಮ್ಮ
ಎತ್ಕೊಂಬ ನೀ ಎತ್ಕೊಂಬರೋಗು, ಎತ್ಕೊಂಬರೋಗು.
ಅಮ್ಮ ಅಮ್ಮ
ನಾಯಿ ಬರೀ ಥರ ಆಡ್ತೀಯಲ್ಲ, ಎತ್ಕೊಂಬ, ಎತ್ಕೊಂಬಂದ್ಬಿಡು,
ಅಮ್ಮ
ಎತ್ಕೊಂಬಂದ್ಬಿಡಮ್ಮ. ಇಲ್ಲ ಸಾರಿ, ಇನ್ನೊಂದ್ಸರಿ ಬಿಸಾಕಲ್ಲ, ಎತ್ಕೊಂಬಂದ್ಬಿಡು, ಎತ್ಕೊಂಬರೋಗಿ, ಬಿಸಾಕಲ್ಲ ಹೋಗು.
ಹ್ಮ್
ಎತ್ಕೊ ನಾನು ಬಿಸಾಕಲ್ಲ, ಎತ್ಕೊಂಬಂದ್ಬಿಡು. ಸೊ ಹಿಂಗೆ ಫ್ರೆಂಡ್ಸ್, ನಾವು ಒಂದು ದೊಡ್ಡ ಅಂಗಡಿ ತೊಗೊಂಬಿಟ್ರೆ ಅಣ್ಣ ತಮ್ಮ ಇಬ್ಬರು ಅಂಗಡಿ ನಡೆಸ್ಬೋದು ಅಂತ ಅಂದ್ಕೊಂಡ್ವಿ. ಬಟ್ ಚಿಕ್ಕ ಅಂಗಡಿನೇ ತುಂಬ ರೇಟ್ ಹೊಟ್ಟೋಯ್ತು, ನಮ್ಮ ಕೈಲಿ ಆಗದಿರೋಷ್ಟು ಮಟ್ಟಿಗೆ ಕೂಕೊಂಬಿಟ್ರು ಜಾಸ್ತಿ ಅಮೌಂಟಲ್ಲಿ. ಸೊ ನಾವೇನೋ ಏನೇನೋ ಅಂದ್ಕೊಂಡ್ವಿ, ಸಿಗುತ್ತೆ ಮಾಡಿ ಆಗುತ್ತೆ ಅಂತ ಅಂದ್ಬಿಟ್ಟು ತುಂಬ ಹೋಪ್ಸ್ ಇಟ್ಕೊಂಡ್ವಿ, ಬಟ್ ಆಗಲಿಲ್ಲ. ನಮ್ಮದೊಂದು ಪ್ರಯತ್ನ ಎಷ್ಟೋ ವರ್ಷಗಳಿಂದ ಕಾದು ಪಟ್ಟಿರೋ ಕಷ್ಟಪಟ್ಟು ನಾವು ಏನೋ ಒಂದು ಅಂಗಡಿ ಮಾಡೋಣ ಅಂತ ಅಂದ್ಕೊಂಡು ಎಷ್ಟೋ ಟ್ರೈ ಮಾಡಿದ್ವಿ, ಬಟ್ ಸಿಗಲಿಲ್ಲ. ಏನೋ ಕಷ್ಟಪಡ್ತೀವಿ, ನಮ್ಮದು ಅಂತ ಒಂದಾಗಲಿ ಅಂತ ಅಂದ್ಕೊಂಡ್ರೆ ಯಾವುದೂ ನಡೀತಾನೆ ಇಲ್ಲ. ಅದಕ್ಕೆ ತುಂಬ ಬೇಜಾರಾಗುತ್ತೆ, ಯಾಕಪ್ಪ ದೇವ್ರು ನಮಗೆ ಹಿಂಗೆ ಮಾಡ್ತಾರೆ ಅಂತ ಅನಿಸ್ಬಿಡುತ್ತೆ. ಅಲ್ಲಿ ಸ್ಕೂಲ್ ಹತ್ರ ಎಲ್ಲ <laughs> ಪ್ಲೇ ಗ್ರೌಂಡಲ್ಲಿ ಆಟ ಆಡ್ತಿದ್ದಾರೆ. ಸೊ ಅವ್ರದ್ದು ಸೌಂಡು. ಸೊ ತುಂಬ ಬೇಜಾರಾಗೋಯ್ತು. ನನ್ನ ಹಸ್ಬೆಂಡ್ ಅಂತೂ ಪಾಪ ತುಂಬ ಬೇಜಾರಾಗೋದ್ರು. ಎರಡು ದಿನ ಅದೇ ಬೇಜಾರಲ್ಲೇ ಇದ್ದರು. ನನ್ನ ಹಸ್ಬೆಂಡ್ ಮುಖ ನೋಡೋಕ್ಕಾಗಲಿಲ್ಲ, ಅಷ್ಟೊಂದು ಬೇಜಾರಾಗ್ಬಿಟ್ಟಿದ್ರು. ಆಮೇಲೆ ಹೋಗ್ಲಿ ಬಿಟ್ರಿ, ನಾವು ಅಷ್ಟೊಂದು ದುಡ್ಡು ಹಾಕಿದ್ರು ಕೂಡ ಲಾಸ್ ಆಗ್ತಾಯಿತ್ತು, ಏನು ಇಶ್ ಇಷ್ಟೊಂದು ರೇಟಾ ಚಿಕ್ಕ ಅಂಗಡಿಗೆಲ್ಲ, ಬೇಡ ಬಿಡಿ ಅಂತ ಅಂದ್ಬಿಟ್ಟು ನಾವಿವಾಗ ಬೇರೆ ಏನಾದರೂ ಒಂದು ದಾರಿ ಹುಡ್ಕೊಬೇಕು ಫ್ರೆಂಡ್ಸ್. ಜೀವನಕ್ಕೆ ಏನಾದರೂ ಒಂದು ದಾರಿ ಹುಡುಕ್ಲೇಬೇಕಲ್ವಾ, ಸುಮ್ಮನೆ ಅಂತೂ ಇರೋಕ್ಕಾಗಲ್ಲ. ನಾವಂತೂ ಸುಮ್ಮನೆ ಕುತ್ಕೊಳ್ಳೋಕ್ಕೂ ಆಗಲ್ಲ. ನಮ್ಮದು ಅನ್ನೋ ದುಡಿಮೆ ಇರಬೇಕು. ಬೇರೆಯವ್ರ ದುಡ್ಡಲ್ಲಿ ಬ ಜಾಸ್ತಿ ದಿನ ಬದುಕೋಕ್ಕೂ ಆಗಲ್ಲ, ಆ ಥರ ಬದುಕಲೂಬಾರ್ದು. ಎಷ್ಟೋ ಅವಮಾನಗಳು ಅನುಭವಿಸ್ಬೇಕಾಗತ್ತೆ. ಸೊ ನಮ್ಮದು ಅನ್ನೋ ಒಂದು ದುಡಿಮೆ ಬೇಕು, ಅದಕ್ಕೆ ದೇವ್ರ ದಾರಿ ಮಾಡಿಕೊಟ್ರೆ ಸಾಕು. ಅದಕ್ಕೆ ವೆಯ್ಟ್ ಮಾಡ್ತಾಯಿದ್ದೀನಿ.
ಸೊ ಏನಕ್ಕೆ ಮನುಷ್ಯಂಗೆ ಇಷ್ಟೊಂದು ಕಷ್ಟಗಳು ಬಂದುಬಿಟ್ರೆ ಹೆಂಗಪ್ಪ ಬದುಕೋದು ಅನ್ಸಿಡುತ್ತೆ. ಏನು ಬೇರೆಯವ್ರಿಗೆ ಹೋಲಿಸ್ಕೊಂಡ್ರೆ ನಮ್ಮದೇನು ಅಷ್ಟೊಂದು ಕಷ್ಟಗಳಲ್ಲ, ಬಟ್ ಇರುವೆ ಗಿರುವೆ ಭಾರ ಆನೆಗೆ ಆನೆ ಭಾರ ಅನ್ನೋ ಥರ ನಮ್ಮ ಕಷ್ಟ ನಮಗೆ. ಸೊ ಏನೋ ಒಂದು ದಾರಿ ಹುಡುಕ್ಬೇಕು. ಬಟ್ ಕೈ ಕಟ್ಟು ಮಾತ್ರ ಕುತ್ಕೊಬಾರ್ದು. ಏನೋ ಸುಮ್ಮನೆ ತಿನ್ಕೊಂಡು ಏನೋ ಜೀವನ ನಡೆಯುತ್ತೆ ಬಿಡು ಅಂತ ತುಂಬ ಕೇರ್ಲೆಸ್ ಆಗಿ ಬೇಜವಾಬ್ದಾರಿಯಿಂದ ಮಾತ್ರ ಬದುಕಬಾರ್ದು. ಯಾಕಂದರೆ ನಮ್ಮ ನಂಬ್ಕೊಂಡು ಒಂದು ಫ್ಯಾಮಿಲಿ ಇರುತ್ತೆ, ಮಗುಗೆ ಏನಾದರೂ ಮಾಡಬೇಕು. ಸೊ ಜೀವನದಲ್ಲಿ ಏನಾದರೂ ಸಾಧಿಸ್ಬೇಕು, ಅವಾಗೇ ನಾವು ಬದುಕೋದಕ್ಕಂದ ಅರ್ಥ. ಅಮ್ಮ ಬೆಳ್ದ್ಯಾ, ಎಲ್ಲೋಗ್ಬೇಕು? ಕೆಳಗಡೆ ಹೋಗೋಣ. ಓಕೆ ಫ್ರೆಂಡ್ಸ್, ಮತ್ತೆ ಸಿಗ್ತೀನಿ ನಾನು. ವೀಡಿಯೋ ನೋಡ್ತಾ ಇರಿ, ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಯಾಕೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ.
Molly.
ಹ್ಞೂ ಬಾಯ್ ಮಾಡು.
Bye bye.
ಬಾಯ್ ಒಂದು ಚೆನ್ನಾಗಿ ಮಾಡ್ತಾಳೆ. ಹ್ಞೂ ಬಾ ಹೋಗೋಣ.
Ammu.
ಪಪ್ಪಿ ಕೊಡು, ಪಪ್ಪಿ ಕೊಡು, ಪಪ್ಪಿ ಕೊಡು, ಪಪ್ಪಿ ಕೊಡು.
Butu.